ಮೊದಲದಾಗಿ ಎಲ್ರಿಗೂ ನಮಸ್ಕಾರ. ವೈದ್ಯರನ್ನ ನಾರಾಯಣನಿಗೆ ಹೋಲಿಸ್ತೀವಿ, ವೈದ್ಯೋ ನಾರಾಯಣೋ ಹರಿ ಅಂತೇಳಿ. ಈ ರೀತಿ ಇದ್ದಾಗ ಯಾರೋ ಒಂದಿಷ್ಟು ಜನ ಬಂದು ದೆಹಲಿ ಒಳಗೆ ಬಾಂಬ್ ಬಾಂಬ್ ಬ್ಲಾಸ್ಟು ಅಥವಾ ಅದು ಆತ್ಮಾಹುತಿ ದಾಳಿ ಆಗಿ ಆಗೈತೋ ಏನಂತ ಅಕಸ್ಮಾತು ಮೊದಲೇ ಪ್ಲ್ಯಾನ್ ಮಾಡಿ ಈ ರೀತಿ ಕೃತ್ಯವನ್ನು ಎಸಗಲಾಗೈತೋ, ಅದು ತನಿಖೆಗಳು ನಡೆಯತೈತಿ. ಇದಿಷ್ಟಾದ್ರೆ ಈ ಒಂದು ಕೃತ್ಯವನ್ನು ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ವೈದ್ಯರೇ. ಇಲ್ಲಿ ಶಿಕ್ಷಣ, ಬಡತನ ಅನ್ನೋದು ಅದ್ ಯಾವುದೇ ಕಾರಣಕ್ಕಾಗಿ ಬರಲಿಲ್ಲ. ಆದ್ರೆ ಇವರೆಲ್ಲ ಬಹಳಷ್ಟು ಶಿಕ್ಷಣವನ್ನು ಕಲಿತು ವೈದ್ಯಕೀಯ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಇಷ್ಟೆಲ್ಲ ಶಿಕ್ಷಣವನ್ನು ಕಲಿತು ಕೊನೆಗೆ ಆಯ್ಕೆ ಮಾಡಿಕೊಂಡಿದ್ದು ಟೆರರಿಸಮನ್ನು, ಉಗ್ರವಾದವನ್ನು ಆಯ್ಕೆ ಮಾಡ್ಕೊಂಡವರು. ಇಂಥವ್ರಿಗೆ ಏನು ಹೇಳಬೇಕು? ಇಲ್ಲಿ ಎರಡು ರೀತಿಯ ಅನುಮಾನಗಳು ಹುಟ್ಟುತ್ತಾವ. ಇಲ್ಲಿ ನಾವು ಕೇಂದ್ರ ಸರ್ಕಾರದ ವೈಫಲ್ಯ ಅನ್ಬೇಕು ಅಥವಾ ಆ ರಾಜ್ಯ ಸರ್ಕಾರದ ವೈಫಲ್ಯ ಅನ್ಬೇಕು, ವಿಚಾರ ಮಾಡ್ತಕ್ಕಂಥ ವಿಷಯ ಇದೆಲ್ಲ. ಯಾರ್ಯಾರು ಹೊಸದಾಗಿ ನನ್ನ ಈ ವಿಡಿಯೋಗಳನ್ನು ನೋಡತ್ತೀರಿ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿಯಾಗಿ ಬೆಲ್ಲೈಕನ್ ಒತ್ತಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ತಪ್ಪದೇ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ.